ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಬ್ಯಾಡ್ ಕಮೆಂಟ್ ಯಾರೂ ಮಾಡಬೇಡಿ. ಒಂದು ಹೆಣ್ಣಿನ ಕತೆ ಇದು. ನಾನು ಹೆಣ್ಣಿಗೆ ಮಾತು ಕೊಟ್ಟಿದ್ದೀನಿ, ನಾನು ನಿನ್ನ ಕತೆ ವೀಡಿಯೋ ಮಾಡಿ ಹಾಕೇ ಹಾಕ್ತೀನಿ ಅಂಥೇಳಿ. ಅದಕ್ಕಾಗಿ ಹೇಳ್ತಾಯಿದ್ದೀನಿ, ಕೈ ಮುಗಿದು ಹೇಳ್ತಾಯಿದ್ದೀನಿ, ಯಾರೂ ನೆಗೆಟಿವಾಗಿ ಕಮೆಂಟ್ ಮಾಡಬೇಡಿ. ಈಗ ವೀಡಿಯೋ ನೋಡೋಣ ಬನ್ನಿ. ಆದರೆ ಇನ್ನೊಂದು ಸರಿ ಹೇಳ್ತಾಯಿದ್ದೀನಿ, ವೀಡಿಯೋ ಇಷ್ಟ ಆದರೆ ನೋಡಿ, ಆದರೆ ಇಲ್ದಿದ್ರೆ ನೋಡಬೇಡಿ, ಹೋಗಬೇಡಿ ವಾಪಸ್ಸು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಕತ್ಲೆಯಲ್ಲಿ ಯಾಕೆ ವೀಡಿಯೋ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡ್ರೆ ನೀವು? ನನಗೆ ತುಂಬ ಬೇಜಾರಾಯಿತು ಈ ಕತೆ ಕೇಳಿ. ಈ ಕತೆನ ನನಗೆ ಹತ್ತು ಜನ ನೋಡಿದ್ರೂ ಖುಷಿನೇ, ಸಾವಿರ ಜನ ನೋಡಿದ್ರೂ ಖುಷಿನೇ. ನಾನು ಯಾಕಂದರೆ ಒಂದು ಹೆಣ್ಮಗುಗೆ ಹೆಣ್ಮಗುಗೆ ನಾನು ಮಾತು ಕೊಟ್ಟಿದ್ದೀನಿ ಮಾತು ಕೊಟ್ಟಿದ್ದೀನಿ ನಾನು ನನ್ನ ವೀಡಿಯೋ ಮಾಡೇ ಮಾಡ್ತೀನಿ ಅಂತ. ಆ ಹೆಣ್ಮಗು ನನಗೆ ನನ್ನ ಮಗಳೇ ಅಂತ ಅಂದ್ಕೊಳ್ಳಿ, ಯಾಕಂದರೆ ನನ್ನ ಅಮ್ಮ ಅಂತ ಕರೀತಾರೆ, ನನ್ನ ಮಗಳೇ ಅಂತ ತಿಳ್ಕೊಳ್ತೀನಿ. ಇದು ಕತ್ಲೆಯಲ್ಲಿ ಮಾಡಬೇಕಾಗಿರೋ ವೀಡಿಯೋ ಅಂತ ಹೇಳಿದ್ಲವಳು. ನಾನು ಎಲ್ಲಿ ಕತ್ಲೆಯಲ್ಲಿ, ಅವಳದು ಜೀವನ ಕತ್ತಲೆ ಆಗಿದೆಯಂತೆ. ಅದಕ್ಕೆ ಅಮ್ಮ ನೀವು ಕತ್ಲೆಯಲ್ಲೇ ನನಗೆ ಈ ವಿಡಿಯೋ ಮಾಡ್ತೀರಾ ಅಂತ ಕೇಳಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಕತೆ ಹೇಳಿದ್ದಾಳೆ. ಅವಳ ಹೆಸರು ರೂಪಾ ಅಂತ. ಅವಳಿಗೆ ಮದುವೆ ಆಯ್ತಂತೆ. ಮದುವೆ ಆದರೆ ಒಂದು ಮಗು ಆಯ್ತಂತೆ. ಒಂದು ಮಗು ಆದರೆ ಅವಳೇನು ಮಾಡಿದ್ದಾಳೆ, ಗಂಡನ ಜೊತೇಲಿ ಚೆನ್ನಾಗೇ ಇದ್ಲು, ಗಾರ್ಮೆಂಟ್ಸಿಗೆ ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗ್ತಾ ಇದ್ಲಂತೆ. ಬೆಂಗಳೂರಲ್ಲಿರೋದವಳು. ನನಗೆ ಬೇಜಾರಾಗ್ತಿದೆ ಕತೆ ಹೇಳೋಕ್ಕೆ. ಬೆಂಗಳೂರಲ್ಲಿರೋದಂತೆ ಇದ್ಲಂತೆ, ಬೆಂಗಳೂರಲ್ಲಿ ಇದ್ಲಂತೆ, ಇವಾಗ ಎಲ್ಲಿದ್ದಾಳಂತ ನನಗೆ ಅವಳು ಹೇಳಲಿಲ್ಲ. ಬೆಂಗಳೂರಲ್ಲಿದ್ದೆ ನಾನು, ಮದುವೆ ಆಯಿತು, ಒಂದು ಮಗು ಇತ್ತು ನನಗೆ, ಹೆಣ್ಮಗು ಇತ್ತು. ಕೊನೆಗೆ ನೋಡಿದ್ರೆ ನನ್ನ ಗಂಡ ನನ್ನ ಬಿಟ್ಬಿಟ್ಟು ಯಾವಳ ಜೊತೆಲೋ ಹೊರಟೋದ. ನನ್ನ ಜೀವನ ಅತಂತ್ರ ಆಗೋಯ್ತಮ್ಮ. ಕೊನೆಗೆ ನನಗೆ ನನ್ನ ಗಾರ್ಮೆಂಟ್ಸಲ್ಲೇ ಕೆಲಸ ಮಾಡೋನೊಬ್ಬ ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ದ. ನನ್ನ ಮದುವೆ ಆಗ್ತೀನಿ ಅಂತ ಅಂದಿದ ತಕ್ಷಣ ನನಗೂ ಒಂದು ಆಸರೆ ಸಿಕ್ದಂಗೆ ಆಯಿತು ಅಂತ ಹೇಳಿ ನಾನೇನು ಮಾಡಿದೆ, ಆಯಿತು ಅಂತ ಒಪ್ಕೊಂಡೆ. ಒಪ್ಕೊಂಡ್ರೆ ಅವನೇನು ಮಾಡ್ದೆ, ನನಗೆ ಯಾರನ್ನೂ ಒಪ್ಸೋಕ್ಕಾಗಲ್ಲ ನಮ್ಮ ಮನೇಲೆಲ್ಲ, ನಾನು ನೀನಿಬ್ಬರೇ ಮದುವೆ ಆಗೋಣ ಅಂತೇಳಿ ದೇ ಮನೆಯಲ್ಲಿ ದೇವ್ರ ಮುಂದೆ ನನಗೆ ತಾಳಿ ಕಟ್ದ. ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದ, ತುಂಬ ವರ್ಷದ ಪರಿಚಯ ಇತ್ತು ನನಗೆ. ಹಾಗಾಗಿ ನಾನು ಅವನಿಗೆಲ್ಲ ನಾನು ನಂಬಿಟ್ಟೆ, ಅವನು ಏನೇನು ಹೇಳ್ತಾನೆ ಅದನ್ನೆಲ್ಲ ನಂಬಿದೆ ನಾನು. ಕೊನೆಗೆ ನೋಡಿದ್ರೆ ನನಗೊಂದು ಬಸ್ರಿ ಆಗಿದ ತಕ್ಷಣ ನಮ್ಮ ಮನೇಲಿ ಒಪ್ಪಲ್ಲ ಅಂಥೇಳಿ ಹೊರಟೋದ. ನಡು ನೀರನ್ನು ಕೈ ಕೈ ಬಿಟ್ಬಿಟ್ಟ ನನ್ನ. ನನಗೆ ಕೊನೆಗೊಂದು ಗಂಡು ಮಗು ಆಯಿತು. ಇವಾಗ ನಾನು ಹೆಣ್ಮಗುನೇ ಒಂದು ಸಾಕ್ಲ, ಗಂಡು ಮಗುನೇ ಒಂದು ಸಾಕ್ಲ, ನನಗೇನು ಮಾಡೋಕ್ಕೂ ತೋಚಲಿಲ್ಲ. ಕೊನೆಗೆ ನಾನು ನೀವೇನಾದರೂ ಅಂದ್ಕೊಳ್ರಮ್ಮ, ನಾನು ವೇಶ್ಯವೃತ್ತಿಗಿಳಿದೆ. ಯಾಕಂದರೆ ನನಗೆ ಗಾರ್ಮೆಂಟ್ಸಲ್ಲಿ ನನಗೆ ಏಳುವರೆ ಸಾವಿರ ರೂಪಾಯಿ ಸಂಬಳ ಬರ್ತಾಯಿತ್ತು. ಏಳುವರೆ ಸಾವಿರ ರೂಪಾಯಲ್ಲಿ ಇಬ್ಬರು ಮಕ್ಳಿಗೂ ನಾನು ನಿಭಾಯಿಸೋಕ್ಕಾಗ್ತಾ ಇರಲಿಲ್ಲಮ್ಮ ನಾನು, ಸಾಕೋಕ್ಕಾಗ್ತಾ ಇರಲಿಲ್ಲಮ್ಮ ನಾನು. ತುಂಬ ನನಗೆ ಹಠ ಬಂದ್ಬಿಡ್ತು. ನನ್ನ ಗಂಡಿನ ಮನೆಯವರು, ನನಗೆ ಫಸ್ಟ್ ಮದುವೆ ಆಗಿತ್ತಲ್ಲ, ಆ ಗಂಡಿನ ಮನೆಯವರೆಲ್ಲ ಆಡ್ಕೊಂಡ್ರು ನನ್ನ. ಹಾಂ, ಯಾವನ ಜೊತೆಲ್ಲ ಹೋದ್ಲು, ಯಾವನ ಜೊತೆಲ್ಲ ಹೋದ್ಲು ಅಂತ. ನಾನು ಎಲ್ಲೂ ಹೋಗಲಿಲ್ಲ, ನನ್ನ ಮನೇಲಿದ್ದೆ. ನಾನು ಅವ್ನು ನನ್ನ ಮದುವೆ ಆಗ್ತಾನೆ ಅಂತ ನಂಬ್ಕೊಂಡೆ. ನನಗೆ ಅವನು ಆ ಥರ ಮೋಸ ಮಾಡ್ತಾನೆ ಅಂತ ಗೊತ್ತಿಲ್ಲ. ಇವಾಗ ನನ್ನ ಕಣ್ಣೆದುರುಗಡೆನೇ ಬೇರೆಯವಳ ಜೊತೇಲಿ ಮದುವೆ ಆಗಿಬಿಟ್ಟು ಚೆನ್ನಾಗಿದ್ದಾನೆ ಅವನು. ಆಯಿತು, ಅವನಿಗೆ ನನ್ನ ವಿಷಯ ಬೇಡ, ಅವನಿಗೆ ನನ್ನ ವಿಷಯ ಬೇಡ ಅನ್ನೋ ಥರ ನಾನು ಇದ್ದೀನಿ. ಮದುವೆ ಆಗಿದ್ದಾನೆ. ಆ ಹೆಣ್ಣು ಜೀವನದಲ್ಲಿ ನಾನು ಮತ್ತೆ ಹೋಗಬಾರ್ದು ಅನ್ನೋದಕ್ಕೋಸ್ಕರ ಈ ವಿಷಯ ಯಾರಿಗೂ ಗೊತ್ತಿಲ್ಲ, ನನಗೆ ಅವನಿಗೆ ಇಬ್ಬರಿಗೆ ಗೊತ್ತು. ಮನಸಾಕ್ಷಿ ಅಂತ ಅವನಿಗೆ ಇತ್ತು ಅಂತ ಅಂದರೆ ದೇವ್ರು ನೋಡ್ಕೊಳ್ತಾನೆ. ನಿಜವಾಗ್ಲೂ ಹೇಳ್ತೀನಿ, ತುಂಬ ನಾನು ಕಷ್ಟಪಟ್ಟು ಮಕ್ಕಳನ್ನ ಸಾಕಿದೆ ಅಮ್ಮ. ಆದರೆ ನನ್ನ ಮಗಳಿಗೆ ಮದುವೆ ಮಾಡಿಕೊಟ್ಟೆ. ನನ್ನ ಮಗಳಿಗೆ ಆವಾಗಲೇ ತುಂಬ ಬೇಜಾರಿತ್ತು. ನಾನು ಯಾಕಂದರೆ ಎರಡನೇ ಮದುವೆ ಮಾಡಿಕೊಂಡೆ ಅನ್ನೋದಕ್ಕೆ ನನ್ನ ಮಗಳಿಗೆ ತುಂಬ ಬೇಜಾರಿತ್ತು. ಹಾಗಾಗಿ ಅವಳು ನನ್ನ ಮಾತಾಡ್ಸೋದು ಬಿಟ್ಲು. ಮಗ ಮಾತ್ರ ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನಮ್ಮ. ಆ ಅಪ್ಪನಿಗೆ ಗುಣ ವಿರುದ್ಧವಾಗಿ ಇವನಿಗಿದೆ ಅಮ್ಮ. ಅವನಿಗೆ ಫಸ್ಟು ನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ ಮದುವೆ ಆಗೋಕ್ಕಿಂತ ಮುಂಚೆ. ಅದೇ ರೀತಿ ನನ್ನ ನೋಡ್ಕೊಳ್ತಾನಮ್ಮ ಮಗ. ಅದೂ ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ. ಒಂದು ನೋವು ಅಂದ್ರೂ ಪಾಪ ಜೀವ ಮಿಡಿಯುತ್ತೆ ಆ ಮಗುಗೆ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ. ಅವನಿಗೂ ಇವಾಗ ಇಪ್ಪತ್ನಾಲ್ಕು ವರ್ಷ ಆಯಿತು ಮಗನಿಗೆ. ಅವನು ನನಗೆ ಈಗ ಕಾರು ಒಂದು ಲೋನಲ್ಲಿ ತೊಗೊಂಡು ಕಾರು ಓಡಿಸ್ತಾ ಇದ್ದಾನೆ. ಹಾಗಾಗಿ ನನಗೆ ತುಂಬ ಖುಷಿಯಾಗಿದ್ದೀನಮ್ಮ ಇವಾಗ. ಹಾಂ, ನನಗಿವಾಗ ಹಳೇದೆಲ್ಲ ಯಾವುದೂ ನೆನಪಿಲ್ಲ. ನನ್ನ ಮಗನಿಗೊಂದು ಒಳ್ಳೆ ಕಡೆ ಹುಡುಗಿನ ತರಬೇಕು, ಮದುವೆ ಮಾಡಬೇಕು. ಅವನದು ಕಷ್ಟ ಸುಖ, ಆ ಹೆಂಡ್ತಿ ಬಡವ್ರ ಮನೆ ಹುಡುಗಿ ಆದರೂ ಸರಿ, ಅವಳಿಗೆ ಅಪ್ಪ ಅಮ್ಮ ಇಲ್ಲದೆ ಇರೋ ಹುಡುಗಿನೇ ತರೋಣ ಅಂತ ನಾನು ನನ್ನ ಮಗ ಮಾತಾಡ್ಕೊಂಡಿದ್ದೀವಮ್ಮ. ನನ್ನ ಮಗನಿಗೆಲ್ಲ ವಿಷಯನೂ ಗೊತ್ತಮ್ಮ. ನಾನು ವೇಶ್ಯವೃತ್ತಿ ಮಾಡಿ ನನ್ನ ಮಕ್ಕಳನ್ನ ಸಾಕಿದೆ ಅಮ್ಮ. ಅದು ಒಂದು ನಿಯತ್ತಾದ ಕೆಲಸ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದರಲ್ಲಿ ಯಾರು ಏನೇ ತಿಳ್ಕೊಂಡ್ರು ನನಗೆ ಬೇಜಾರಿಲ್ಲ ಅಮ್ಮ ನನಗೆ ಅಂತ ಹೇಳಿದ್ಲು. ಅಮ್ಮ ನೀವು ನನ್ನ ವೀಡಿಯೋ ಹಾಕ್ತೀರಮ್ಮ, ನನ್ನ ವೀಡಿಯೋ ಮಾಡ್ತೀರಮ್ಮ, ನೀವು ಖಂಡಿತ ಮಾಡ್ತೀರಮ್ಮ, ಇಲ್ಲ ಸ್ಟೋರಿ ಕೇಳಿದ್ಮೇಲೆ ಮಾಡಲ್ವ ನೀವು ಅಂತ ಹೇಳಿದ್ಲು. ಇಲ್ಲಮ್ಮ ರೂಪ, ಖಂಡಿತ ಮಾಡ್ತೀನಮ್ಮ, ಖಂಡಿತ ಮಾಡ್ತೀನಿ, ಹಾಕ್ತೀನಿ. ಇಬ್ಬರು ನೋಡಿದ್ರು ಸಾಕು, ನಾನು ಮಾಡ್ತೀನಿ ರೂಪ, ನೀನೇನು ಬೇಜಾರು ಮಾಡ್ಕೊಬೇಡಮ್ಮ ಅಂತ ಹೇಳಿದೆ. ಅವಳಿಗೆ ಯಾಕೋ ತುಂಬ ಖುಷಿ ಆಗೋಯ್ತು. ಅಮ್ಮ ನಾನು ಕಾಯ್ತಾ ಇರ್ತೀನಮ್ಮ ಅಂತ ಹೇಳಿದ್ಲು. ಆಯ್ತಮ್ಮ ಅಂದೆ. ಅಮ್ಮ ದಯವಿಟ್ಟು ನಿಮ್ಮ ಮುಖ ತೋರಿಸ್ಕೊಂಡು ಎಲ್ಲ ಮಾಡಬೇಡಿ, ಕತ್ಲೆಯಲ್ಲಿ ವೀಡಿಯೋ ಮಾಡ್ರಮ್ಮ, ನನ್ನ ಜೀವನ ಕತ್ತಲೆ ಆಗಿತ್ತು, ಕತ್ಲೆಯಲ್ಲಿ ವೀಡಿಯೋ ಮಾಡಿ ಅಂತ ಹೇಳಿದ್ಲು. ಆಯ್ತಮ್ಮ, ಕತ್ಲೆಯಲ್ಲೇ ವೀಡಿಯೋ ಮಾಡ್ತೀನಿ, ಮತ್ತು ನಾನು ನಿನಗೆ ನಿಜವಾಗ್ಲೂ ನನ್ನ ಕೈಯಲ್ಲಾಗಿದ್ದು ಸಪೋರ್ಟ್ ಮಾಡ್ತೀನಿ ಅಂದೆ. ಇಲ್ಲಮ್ಮ, ನಾನು ಇವಾಗ ತುಂಬ ಅನುಕೂಲವಾಗಿ ತುಂಬ ಚೆನ್ನಾಗಿದ್ದೀನಮ್ಮ ನಾನು, ನನಗಿವಾಗ ಒಂದು ಹಳೇದು ನೆನಪು ಇಲ್ಲ, ನನ್ನ ಗಂಡ ಎಲ್ಲಿದ್ದಾನೆ ಏನು ಅನ್ನೋದು ನನಗೆ ಗೊತ್ತಿಲ್ಲ, ಮೊದಲನೇ ಗಂಡನೂ ಇಲ್ಲ, ಇವನು ದೇವ್ರ ಮುಂದೆ ತಾಳಿ ಕಟ್ತೋನೂ ಇಲ್ಲ, ನನಗೆ ಯಾರೂ ಇಲ್ಲಮ್ಮ. ನನ್ನ ಮಗ ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ, ಅವ್ನು ನಾನು ಸಾಯೋವರೆಗೂ ನೋಡ್ಕೊಳ್ತಾನೆ ಅನ್ನೋದು ಭರವಸೆ ನನಗಿದೆಯಮ್ಮ. ಹಾಗಾಗಿ ನೀವು ಕತ್ಲೇಲಿ ವೀಡಿಯೋ ಮಾಡ್ರಮ್ಮ ಅಂತ ಹೇಳಿದ್ಲು. ಹಾಗಾಗಿ ನಾನು ಕತ್ಲೇಲಿ ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಇಷ್ಟ ಇರೋರು ನೋಡಿ, ದಯವಿಟ್ಟು ಕಮೆಂಟ್ನ ನೀವು ಕೆಟ್ಟದ ಕಮೆಂಟ್ ಮಾಡಬೇಡಿ ನೆಗೆಟಿವ್ ಆಗಿ. ಪಾಪ ಅದೊಂದು ಹೆಣ್ಣು ಜೀವ, ಪ್ರತಿಯೊಂದು ನನ್ನ ಹತ್ರ ಹಂಚ್ಕೊಂಡಿದ್ದಾಳೆ. ಅವಳಿಗೆ ಯಾರ್ಯಾರು ಎಷ್ಟು ನೋವು ಕೊಟ್ಟರು, ಯಾರ್ಯಾರು ಎಷ್ಟು ದುಡ್ಡು ಕೊಟ್ಟರು ಅಂತೆಲ್ಲ ಹೇಳ್ಕೊಂಡಿದ್ದಾಳೆ. ಆದರೆ ನಾನು ಅದನ್ನು ವೀಡಿಯೋದಲ್ಲೆಲ್ಲ ಹೇಳ್ತಾ ಇಲ್ಲ. ದಯವಿಟ್ಟು ನೀವೊಂದು ಕಮೆಂಟ್ ಮಾಡಿದ್ರೆ ಆ ರೂಪ ಆ ಹುಡುಗಿಗೆ ತುಂಬ ನೋವಾಗುತ್ತೆ. ದಯವಿಟ್ಟು ನೀವು ಆ ಥರ ಮಾಡಬೇಡಿ. ನಾನು ಹೇಳೋದು, ವೀಡಿಯೋ ನೋಡ್ತೀರಾ ನೋಡಿ, ಖುಷಿಯಿಂದ ಇದು ಮಾಡಿ, ದಯವಿಟ್ಟು ಬ್ಯಾಡ್ ಕಮೆಂಟ್ ಮಾಡಬೇಡಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅವಳ ಜೀವನ ಹೀಗಿದ್ದಿದ್ದು ನೋಡಿ, ಇವಾಗ ಈ ಥರ ಬೆಳಕಾಗಿದೆ ಅವಳ ಜೀವನ. ನಾನು ನಿನಗೆ ಮಾತು ಕೊಟ್ಟಿದ್ದೀನಮ್ಮ ರೂಪ, ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಓಕೆನಮ್ಮ ರೂಪ, ಖುಷಿನ ಇವಾಗ ನಿನ್ನ ವೀಡಿಯೋ ನೀನು ನೋಡ್ದೆ, ನೀನು ನನ್ನ ಬಾಯಿಂದ ಹೇಳಿತ್ತು ಕೇಳಿಸ್ಕೊಂಡ ಖುಷಿಯಾಗಿದೆಯಾ ರೂಪ? ನನಗೆ ಒಂಥರ ಗಂಟ್ಲು ಕಟ್ದಂಗಾಯಿತು. ನೀನು ಇನ್ನೆಷ್ಟು ನೋವು ಅನುಭವಿಸ್ಬಿಟ್ಟಿದ್ಯಾ ನನಗೆ ಗೊತ್ತಿಲ್ಲ ರೂಪ. ಇವಾಗ ಖುಷಿಯಾಗಿದೆಯಾ ಅಂತ ಇದೆಯಾ? ಇದೇ ರೀತಿ ನೀನು ಇರೋವರೆಗೂ ದೇವ್ರು ನಿನ್ನ ಬಾಳಲ್ಲಿ ಖುಷಿ ಕೊಡ್ಲಮ್ಮ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.